ಮನೆತನದ ಮೇಲೆ ನಿಜವಾಗಿ ನಮಗೆ ಗುರುಗಳಂದರೆ ಟಿ ಪಿ ಅಕ್ಕಿಯವರು.
ಹ್ಞೂ
ಎಂಬತ್ತನೇ ಇಸ್ವಿಯಿಂದ ಹಿಡಿದು ಎಂಬತ್ತ ಒಂದು, ಎಂಬತ್ತೆರಡು, ಎಂಬತ್ತ್ಮೂರು ಅವಾಗೆಲ್ಲ ಈ ಸ್ಕೀಮ್ ಅಂತ ಮಾಡಿದ್ವಿ.
ಹ್ಞೂ
ಸ್ಕೀಮ್ ಅಂದರೆ ಅವಾಗ ತಿಂಗಳಿಗೆ ಐವತ್ತು ರೂಪಾಯಿ ಅಂದರೆ ದೊಡ್ಡ ರೊಕ್ಕ ಜನರಿಗೆ ಕೊಡಾಕ ಅಂತ.
ಹ್ಞೂ ಮುಂದೆ ನೀವು ಸರ್ಕಾರಿ ನೌಕರಿಗೆ ಯಾಕೆ ಬಂದ್ರಿ? ಅದು ಉದ್ಯೋಗ ಚೆನ್ನಾಗಿತ್ತಲ್ಲ.
ಉದ್ಯೋಗ ಚೆನ್ನಾಗಿತ್ತಂದ್ರೆ ಏನಾಯಿತು ಮುಂದೆ ನನಗೆ ಅಕ್ಕಿ ಮಾಸ್ತರ್ ಒಂದು ಕಟಾಕ್ಷ, ನಮ್ಮ ಎಲ್ಲ ನಮ್ಮ ಮನೆತನದ ಮೇಲೆ ನಿಜವಾಗಿ ನಮಗೆ ಗುರುಗಳಂದರೆ ಟಿ ಪಿ ಅಕ್ಕಿಯವರು.
ಹ್ಞೂ
ಯಾಕಂದರೆ ನಾ ನಮ್ಮ ಅಣ್ಣವರು ಎಮ್ ಡಿ ಕಡ್ಲಿಕೊಪ್ಪರು, ತದನಂತರ ಎಸ್ ಡಿ ಕಡ್ಲಿಕೊಪ್ಪ ಶಂಕರ್ ಅದಾರಲ್ಲ, ಅವರು ಚಿತ್ರಕಲೆಯನ್ನು ಕಲಿತು ಅವರು ಆಗಲೇ ಡ್ರಾಯಿಂಗ್ ಟೀಚರ್ ಆಗಿದ್ದರು. ಅವು ಎಪ್ಪತ್ತ್ಮೂರನೇ ಇಸ್ವಿ ಒಳಗೆ ಡಿ ಟಿ ಸಿ ಆದಾಗ ಅವಾಗ ಸೀದಾ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅವ್ರಿಗೇನು ಡ್ರಾಯಿಂಗ್ ಟೀಚರ್ ಆಗಿದ್ದರು. ಹಾಗಾಗಿ ಇನ್ನು ತದನಂತರ ನನಗೂ ಅವರು ನಾನು ಬರದೇ ಇದ್ರೂ ದಿನಕ್ಕೆ ವಾರದಾಗ ಎರಡು ಮೂರು ಸಲ ಬಂದು ಹಾಜರಿಯನ್ನು ಕೊಟ್ಟು ನಾನು ಡಿಪ್ಲೊಮೊ ಮಾಡಿಕೊಂಡೆ.
ಹ್ಞೂ ಅದಾದಮೇಲೆ ನಿಮ್ಮನ್ನು ವಿಜಯ ಕಲಾಮಂದಿರಕ್ಕೆ ಯಾಕೆ ತೊಗೊಂಡ್ರು?
ಹೌದು, ವಿಜಯ ಕಲಾಮಂದಿರಕ್ಕೆ ಈ ನಮ್ಮ ಅಣ್ಣವರ ಅವರ ಸಂಬಂಧ ಹೇಗಿತ್ತು ಅಂತಂದರೆ, ಈಗ ಕೆಲವೊಂದು ಜನ ಮಾತಾಡ್ತಿದ್ರು ಅಲ್ಲೇ ಟಿ ಪಿ ಅಕ್ಕಿಯವ್ರ ಮುಂದೆ ಎಮ್ ಡಿ ಕಡ್ಲಿಕೊಪ್ಪರು ಪ್ರತಿ ಶನಿವಾರ ಬಂದು ಕುಂದಿರಬೇಕು, ಅವರೊಂದು ಬಾಂಧವ್ಯ ಇತ್ತು.
ಹ್ಞೂ
ಅಕ್ಕಿ ಬ್ಯಾಳಿ ಕಡ್ಲಿ ಮೂರು ಕುಂದ್ರ ಕೂಡಿದ್ರು ನೋಡಪ್ಪ ಅಂತಿದ್ರು ನಮ್ಮವರೆಲ್ಲರೂ.
ಹ್ಞೂ ಬ್ಯಾಳಿ ಸರ್ ಇದ್ರಲ್ಲ?
ಅಂದರೆ ಹಾಂ ಬ್ಯಾಳಿ ಸರ್ ಈಗೂ ಅದಾರ ಬ್ಯಾಳಿಯವರು, ಅವರು ನಮ್ಮ ಹಿರಿಯರು.
ಹ್ಞೂ ಹ್ಞೂ
ಟಿ ಪಿ ಅಕ್ಕಿಯವ್ರ ಮುಂದೆ ಬ್ಯಾಳಿ ಸರು, ಬ್ಯಾಳಿಯವ್ರ ಬಾಜುಕ್ಕೆ ಈ ಸೈಡಿನ ಕುರ್ಚದಲ್ಲಿ ಎಮ್ ಡಿ ಕಡ್ಲಿಕೊಪ್ಪರು ಶನಿವಾರ ದಿವಸ ಹನ್ನೊಂದು ಗಂಟೆಗೆ ಸಾಲಿ ಬಿಡ್ತಿತ್ತು. ಅವಾಗ ಹನ್ನೊಂದರ ಬಸ್ ಅಂದ್ರೆ ಒಂದು ಹನ್ನೆರಡುವರೆಗೆ ಒಳಗಾಗಿ ಎಮ್ ಡಿ ಕಡ್ಲಿಕೊಪ್ಪರು ಟಿ ಪಿ ಅಕ್ಕಿಯವ್ರ ಮುಂದೆ ಬಂದು ಕುಂದಿರ್ಬೇಕು.
ಹ್ಞೂ ಹ್ಞೂ ಶಿಷ್ಯರು ಅಷ್ಟು.
ಶಿಷ್ಯರು ಅವರ ಭಾಳಷ್ಟು ಬಾಂಧವ್ಯ. ತದನಂತರ ಏನಂತಂದ್ರೆ ಅವರು ಒಬ್ಬ ಮಗನ ಹಾಗೆ ಅವರು ಟಿ ಪಿ ಅಕ್ಕಿಯವ್ರು ನೋಡ್ತಿದ್ರು.
ಹ್ಞೂ
ಆ ತದನಂತರ ಅವರು ಇಬ್ಬರು ವಸಂತ ಅಕ್ಕಿಯವ್ರದ್ದು ಮಾತ್ರ ಮದುವೆ ಆಗಿತ್ತು.
ಹ್ಞೂ
ತದನಂತರ ಯಾ ಅಶೋಕ್ ಅವರಿಗೆ, ಸುರೇಶ್ ಅವರಿಗೆ ಮತ್ತು ವಿಜಯ್ ಅವರಿಗೆ ಎಮ್ ಡಿ ಕಡ್ಲಿಕೊಪ್ಪರೇ ಕನ್ಯೆಯನ್ನು ಹುಡುಕಿದವರು.
ಹ್ಞೂ ವಿಜಯ ಕಲಾಮಂದಿರದ ಸ್ಥಾಪಕರು ಟಿ ಪಿ ಅಕ್ಕಿಯವರು ಜೊತೆ ತಮ್ಮ ಒಡನಾಟ ಇತ್ತು.
ಅವ್ರ ಮದುವೆ ಹೌದೌದು ಸ್ಥಾಪಕರು ಇರ್ತದಕ್ಕೆ ಒಡನಾಟ ಇದ್ದದ್ರ ಸಲುವಾಗಿ ಹ್ಞೂ ಇಲ್ಲಿಗೆ ಬಂದೆ ನಾನು.
ಅಲ್ಲಿಂದ ನೀವು ಮತ್ತೆ ಇಲ್ಲಿಗೆ ಬಂದ್ರಿ. ಈ ಕಾಲೇಜಿಗೆ ಬಂದ್ರಲ್ಲ, ಬಂದಾಗ ನೀವು ಫೋಟೋ ಸ್ಟುಡಿಯೋ ಬಿಟ್ಟು ಬಿಟ್ರಿ.
ಹೌದು, ಇಲ್ಲ ನಾನು ಮಾಡ್ತಿದ್ದೆ, ಡೈಲಿ ಟ್ರಾಲಿಂಗ್ ಮಾಡ್ತಿದ್ದೆ ನಾನು.
ಅದಾದಮೇಲೆ ಯಾವಾಗ ಫೋಟೋ ಸ್ಟುಡಿಯೋ ವ್ಯಾಪಾರ ನಿಂತು?
ಇಲ್ಲ, ಫೋಟೋ ಸ್ಟುಡಿಯೋ ಕಂಟಿನ್ಯೂ ಇತ್ತು. ಅದು ನಮ್ಮ ತಮ್ಮಗೆ ನಾನು ಪೂರ್ಣ ಬಿಟ್ಟಿದ್ದು ಅಂತಂದರೆ ಮುಂದೆ ಎಂಬತ್ತನೇ ಇಸ್ವಿ ಒಳಗೆ ಬಿಟ್ಟೆ ನಾನು.
ಹ್ಞೂ ಹ್ಞೂ
ಒಂದು ವರ್ಷ ಇಲ್ಲಿ ಏನಾಯಿತು, ಆವಾಗ ದಿನ ಬರೋದು ಹೋಗೋದು ಮಾಡ್ತಿದ್ದೆ ನಾನು. ಏನು ಸಿರಟ್ಟಿಂದ ಬಂದು ಒಂದೆರಡು ತಾಸು ಕಾಲೇಜ್ನಾಗಿದ್ದು ಮತ್ತೇನು ಸಾಮಾನುಗಳು ಬೇಕೆಲ್ಲ ತೊಗೊಂಡು, ಅಂದರೆ ಆವಾಗ ಮೌಂಟ್ ಅಂತ ಬೇಕು, ರೀಲ್ ಅಂತ ಬೇಕು, ಆಮೇಲೆ ಇವೆಲ್ಲ ಕೆಮಿಕಲ್ಸ್ಗಳ ಬೇಕೆಲ್ಲ ಮುಂಡ್ರಿಗಿ ಸ್ಟುಡಿಯೋದಲ್ಲಿ ಮಾರ್ತಿದ್ರು. ಮುಂಡ್ರಿಗಿ ಸ್ಟುಡಿಯೋದಾಗ ಸಿಗಲಿಲ್ಲ ಅಂದ್ರೆ ಹುಬ್ಳಿಗೆ ನಾವು ಪ್ರಭಾತ್ ಫೋಟೋ ಸ್ಟುಡಿಯೋ ಅಂತಿದ್ದು ದಾಜಿಮನ್ಪೇಟೆಯಲ್ಲಿ, ಅಲ್ಲಿ ಹೋಗಿ ತಗೋತಿದ್ವಿ. ಹೀಗೆ ಇಲ್ಲಿ ಒಂದೆರಡು ತಾಸು ಕಾಲೇಜಿನಲ್ಲಿ ಕೆಲಸ ಮಾಡೋದು, ನನಗೇನು ಬೇಕೆಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ಮತ್ತೆ ಐದು ಗಂಟೆಗೆ ನಾಲ್ಕು ಗಂಟೆಗೆ ಸಿರಟ್ಟಿಗೆ ಹೋಗಿಬಿಡ್ತಿದ್ದೆ ನಾನು ಹೊಳ್ಳಿ.
ಹ್ಞೂ
ಹಾಗೆ ನಾನು ಒಂದು ವರ್ಷ ಅಡ್ಡಾಡಿದೆ. ಒಂದು ವರ್ಷ ಅಡ್ಡಾಡಿದ ನಂತರ ಏನಾಯಿತು, ಮುಂದೆ ಸ್ವಲ್ಪ ಅಕ್ಕಿಯವರು ನನಗೆ ಸ್ಟ್ರಿಕ್ ಮಾಡಿದ್ರಿ, ನೀ ಯಾಕೆ ಹೋಗಿಲ್ಲ, ಅವ್ನು ರಾ ನಮ್ಮ ತಮ್ಮ ಬಂದ, ನಮ್ಮ ತಮ್ಮ ಎಸ್ ಎಲ್ ಸಿ ಆಯಿತು. ಎಸ್ ಎಲ್ ಸಿ ಆದಮೇಲೆ ರಾಜು ಅವನು ಬರೀ ಪಿ ಯು ಸಿ ಕಲ್ತು ನಾನು ಸ್ಟುಡಿಯೋ ಮಾಡ್ತೀನಿ ಅಂತೇಳಿ ನಮ್ಮ ಜೊತೆಗೆ ಫೋಟೋಗ್ರಾಫಿ ಮಾಡಕ್ಕೆ ಹತ್ಬಿಟ್ಟ.
ಹ್ಞೂ
ಫೋಟೋಗ್ರಾಫಿ ಮಾಡಕ್ಕೆ ಹತ್ತದಕ್ಕೆ ಏನಾಯಿತು, ಅವ ಭಾಳಷ್ಟು ನನಗಿಂತಲೂ ಚಲೋ ಟಚಿಂಗ್ ಗಿಚಿಂಗ್ ಮಂತ್ ಮಾಡ್ತಿದ್ರು ಅವಾಗೆಲ್ಲ ತಿದ್ದುದು.
ಹ್ಞೂ
ಅದನ್ನೆಲ್ಲನೂ ಮಾಡೋಕೆ ಕಲ್ತವ. ಕಲ್ತ ಮೇಲೆ ಏನಾಗ್ಬಿಡ್ತು, ಅವ ನಾ ಏ ನಾನು ಮಾಡ್ತೇನೆ ಅಂತಂದ. ನಮ್ಮ ಅಣ್ಣವ್ರು ಏನಂದ್ರೆ, ಇಲ್ಲಪ್ಪ ಅವ ಹೆಂಗೆ ರಾಜು ಮಾಡ್ತಾನೆ, ನೀನು ಅಲ್ಲೇ ಇದ್ಬಿಡು ಗದಿನಾಗ, ಹೆಂಗಾರು ಅಕ್ಕಿ ಸರ್ ಜೊತೆಗೆ ನೀನು ಇರಬೇಕಂತಾರೆ, ಇಲ್ಲೇ ಇದ್ಬಿಡು ಅಂದಾಗ ಏನಾಯಿತು, ನಾನು ಗದಗದಲ್ಲಿ ಎಂಬತ್ತನೇ ಇಸ್ವಿ ಒಳಗೆ ಇರಬೇಕಾಯ್ತು.
ಎಂಬತ್ತರಿಂದ ನೀವು ವಿಜಯ ಕಲಾ ಮಂದಿರಕ್ಕೆ ಬಂದ್ರಿ.
ಹೌದು, ಎಪ್ಪತ್ತೊಂಬತ್ತರಿಂದ ಅಪಾಯಿಂಟು, ಎಂಬತ್ತರಿಂದ ನಾನು ಎಪ್ಪತ್ತೊಂಬತ್ತಕ್ಕೆ ನಂದು ಜುಲೈದಾಗ ನಂದು ಅಪಾಯಿಂಟ್ ಆರ್ಡ್ರ್ ಇರೋದು.
ಮತ್ತು ನೀವು ಅದ್ರ ಜೊತೆಗೆ ವಿಶ್ವಕರ್ಮ ಸಮಾಜದಿಂದ ಉದ್ಯಮವನ್ನು ಪ್ರಾರಂಭ ಮಾಡಿದ್ರಿ, ಅದಕ್ಕೆ ಕಾರಣ ಏನು?
ಹೌದು,
ಒಂದು ಕಡೆ ನೌಕರಿ ಇತ್ತು, ಅಲ್ಲಿ ಸ್ಟುಡಿಯೋ ಇತ್ತು, ಸ್ಟುಡಿಯೋ ಕೆಲಸ ಮುಗೀತು, ಇಲ್ಲಿ ನೌಕರಿ ಸಿಕ್ತು, ಅಷ್ಟಕ್ಕೆ ಸಂತೃಪ್ತಿ ಇರ್ಬೋದಾಗಿತ್ತು ಉಳಿದೇ ನೌಕರಂಗ, ನಿಮ್ಮ ಎಮ್ ಡಿ ಅವ್ರಂಗ, ನಿಮ್ಮ ಶಂಕರ್ ಅವ್ರಂಗೆ ಇರ್ಬೋದಾಗಿತ್ತು.
ಹೌದು, ಆಯ್ತು, ಇತ್ತು ಇತ್ತು. ಅದಕ್ಕೆ ಹೌದೌದು, ಅದಕ್ಕೆ ಏನಾಯಿತು ಅಂದರೆ, ಹಾಂ ಹೌದು,
ನಿಮ್ಗೆ ಯಾಕೆ ಈ ಉದ್ಯಮದ ವಿಚಾರ ತಲೆಯಲ್ಲಿ ಬಂತು?
ಏನಾಯಿತು ಮುಂದೆ ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿ ಒಳಗೆ ನಮ್ಮ ಅಣ್ಣ ಇನ್ನೊಬ್ಬರು ವಸಂತ್ ಅಂತಿದ್ದರು, ಅವರು ಬಾಂಬೆದಲ್ಲಿ ಇರ್ತಿದ್ದರು.
ಹ್ಞೂ
ಅವ ಬಾಂಬೆದಿಂದ ಮೊದಲಿಗೆ ಮನೆ ಬಿಟ್ಟು ಹೋದಂಥ ನಮ್ಮ ಅಣ್ಣ, ಗೊತ್ತಾಗಲಾರ್ದೆ ಹೋದಂಥವ ಹತ್ತು ಹನ್ನೆರಡು ವರ್ಷ ನಮ್ಗೆ ಯಾರಿಗೂ ಸಂಪರ್ಕದಲ್ಲಿ ಇರ್ದ ಇರ್ದಂಥವ ಒಮ್ಮಕ್ಲೆ ನಮ್ಮ ಅಣ್ಣ ದಡಗ್ನೆ ಬರ್ತಿದ್ದಾನೆ.
ಹ್ಞೂ
ಬಂದ ಮೇಲೆ ಏನಾಯಿತು, ಒಂದು ವರ್ಷ ಎರಡು ವರ್ಷ ಹೋಯಿತು. ಮುಂದೆ ನಮ್ಮದು ಸ್ಟುಡಿಯೋ ಎಲ್ಲ ಚೆನ್ನಾಗಿ ನಡೀತು. ರಾಜುನೂ ತಯಾರಾದ, ರಾಜು ಫೋಟೋ ಸ್ಟುಡಿಯೋ ಮಾಡಕತ್ತ, ನಾನು ಗದಗದಲ್ಲಿ ಬರೋದು ಹೋಗೋದು ಮಾಡಕತ್ತೆ. ಆವಾಗ ಏನಾಯಿತು, ನಮ್ಮಣ್ಣ ಏ ಇಲ್ಲ ಇಲ್ಲ ಒಂದು ಯಾಕೆ ನಾವು ಬಿಸ್ನೆಸ್ ಮಾಡಬಾರ್ದು ಅಂಥೇಳಿ ನನಗೆ ಹೇಳಿದಾಗ ಆಯಿತು ಅಂತ ಮಾಡಿದಾಗ, ಅವಾಗೆಲ್ಲ ಈ ಈ ಮನೆಯೊಳಗೆ ಉಪಯೋಗ ಮಾಡ್ತಕ್ಕಂತಹ ಕಾಟು ಕಪಾಟು ಅವೆಲ್ಲ ಟ್ರೆಜರಿಗೆ ಕಪಾಟ್ ಅಂತಿದ್ದಾರಲ್ಲ, ಕಪಾಟು ಕಬ್ಬಿಣ ಸಾಮಾನುಗಳನ್ನು ಮಾರಬಾರ್ದು ಯಾಕೆ ಅಂಥೇಳಿ ಅವ್ರು ನನಗೊಂದು ತಲೆಯಾಗ ತುಂಬಿದರು.
ಕೆಬ್ಬಣದ್ದು.
ಆಯಿತು ಅಂದ್ರೆ ಮಾಡೋಣ ಅಂಥೇಳಿ ಒಂದು ನಮ್ಮ ಸ್ಟುಡಿಯೋದ ಬಾಜುಕ ಒಂದು ಅಂಗಡಿ ಖಾಲಿ ಇತ್ತು ಸ್ವಾಮಿಯವ್ರದ್ದು, ಅದನ್ನು ಬಿಲ್ಡಿಂಗ್ ಹಿಡಿದ್ವಿ ಸಿರಟ್ಟಿಯಲ್ಲಿ.
ಹ್ಞೂ ಎಲ್ಲಿ? ಶಿರಟ್ಟಲ್ಲಿ. ಹಾಂ.
ಸಿರಟ್ಟಿಯಲ್ಲಿ ಹಿಡಿದು ಎಂಬತ್ತನೇ ಇಸ್ವಿಯಿಂದ ಹಿಡಿದು ಎಂಬತ್ತ ಒಂದು, ಎಂಬತ್ತೆರಡು, ಎಂಬತ್ತ್ಮೂರು ಅವಾಗೆಲ್ಲ ಈ ಸ್ಕೀಮ್ ಅಂತ ಮಾಡಿದ್ವಿ.
ಹ್ಞೂ
ಸ್ಕೀಮ್ ಅಂದರೆ ಅವಾಗ ತಿಂಗಳಿಗೆ ಐವತ್ತು ರೂಪಾಯಿ ಅಂದರೆ ದೊಡ್ಡ ರೊಕ್ಕ ಜನರಿಗೆ ಕೊಡೋಕೆ.
ಹ್ಞೂ
ಐವತ್ತು ನೂರು ರೂಪಾಯ್ದು ಒಂದು ಎಂಟತ್ತು ಸ್ಕೀಮ್ಗಳಾದವು, ನೂರು ನೂರು ಮಂದಿ ಸ್ಕೀಮ್ಗಳಾದವು. ಲಾಟ್ರಿ ಎತ್ತಿದ್ವಿ, ಲಾಟ್ರಿ ಬಂದವರಿಗೆ ಅಷ್ಟೇ ರೊಕ್ಕ ಕೊಡ್ತಿದ್ವಿ.
ಹ್ಞೂ
ತದನಂತರ ನಾವು ಒಂದು ಕಪಾಟಿಗೆ ಎಂಟುನೂರು ರೂಪಾಯಿ, ಆವಾಗಿನ ಕಾಲದಲ್ಲಿ ಎಂಟುನೂರು ರೂಪಾಯಿ ಟ್ರೆಜರಿ ಅಗದಿ ಹೌದು ಹೌದು ಅನ್ನೋದು ಇವತ್ತು ಯಾವ ಟ್ರೆಜರಿನೂ ಸಿಗಂಗಿಲ್ಲ. ನೂರು ನೂರ ಹಾಂ ಗೋದ್ರೇಜ್ ಬ್ಯೂರೋಗಳನ್ನು ತಂದು ಕೊಡ್ತಕ್ಕಂತಹ ಉದ್ಯೋಗವನ್ನು ಪ್ರಾರಂಭ ಮಾಡಿದ್ವಿ.
ಗೋದ್ರೇಜ್ ಗುಣಮಟ್ಟದ
ಎಲ್ಲಿಂದ ಅಂದರೆ ದಾವಣಗೆರೆಗೆ ಹೋಗ್ತಿದ್ದೆ, ಒಂದು ಮಲ್ಲಿಕಾರ್ಜುನ್ ಅಂತೇಳಿ ಎಂಟರ್ಪ್ರೈಸ್ ಅಂತಿತ್ತು.
ಹ್ಞೂ
ಅದು ಹೇಗೋ ಒಂದು ಪತ್ತೆ ಹತ್ತು ನನಗೆ ಅವ್ರ ಜೊತೆಗೆ ಹೋದಾಗ ಅವ್ರು ಭಾಳಷ್ಟು ಸಹಾಯ ಮಾಡ್ತಿದ್ರು. ಅವಾಗೆಲ್ಲ ಏನಂತಂದರೆ ಒಂದು ಒಂದು ಇಡೀ ಲಾರಿಗಂಟ್ಲೆ ಇಪ್ಪತ್ತು ಇಪ್ಪತ್ತೈದು ಟ್ರೆಜರಿಗಳನ್ನು, ಎಂಟತ್ತು ಕಾಟ್ಗಳನ್ನು, ಈ ಟಿಪಾಯಿಗಳನ್ನು, ಕುರ್ಚಿಗಳನ್ನು ಇವನ್ನೆಲ್ಲ ಇನ್ಸ್ಟಾಲ್ಮೆಂಟ್ ಮೇಲೆ ಇಡೀ ಸಿ ಎರಡು ವರ್ಷದೊಳಗೆ ಶಿರಹಟ್ಟಿ ತಾಲೂಕಿನ ತುಂಬ ನಮ್ಮ ಮಟೀರಿಯಲ್ ಆಗಿಬಿಟ್ಟು.
ಓ, ಅದು ಮೊದಲು ಶಿರಟ್ಟಿಲಿ ಬಿಸ್ನೆಸ್ ಪ್ರಾರಂಭ ಆಯ್ತು, ಫೋಟೋ ಸ್ಟುಡಿಯೋ ಆಯಿತು, ಆಮೇಲೆ ನಿಮ್ಮ ಮೂಲ ಉದ್ಯೋಗಕ್ಕೆ ಬಂದ್ರಿ, ಪಂಚಾಳ್ರ ಉದ್ಯೋಗಕ್ಕೆ ಬಂದ್ರಿ.
ಹೌದು, ಇದು ಹಾಂ ಯಾವ ಮೂಲ ಉದ್ಯೋಗಿ ಪಂಚಾಯತ್ ಯಾಕಂದ್ರೆ ಈ ಕಪಾಟುಗಳನ್ನು ನಾವು ಮಾಡ್ತಿದ್ದಿಲ್ಲ, ತಂದು ತಂದು ಮಾರಕತ್ತೆ.
ಹ್ಞೂ ರೆಡಿಮೇಡ್ ತಂದು ಮಾರ್ತಿದ್ರಿ.
ಅದು ಸ್ಕೀಮ್ಗಳನ್ನು ಮಾಡೋದ್ರಿಂದ ಅದ್ಭುತ ದುಡಿಮೆ ಆಯಿತು.
ಹ್ಞೂ
ಆ ದುಡಿಮೆ ಆದಮೇಲೆ ಏನಾಯಿತು, ಅಷ್ಟರೊಳಗೆ ನಮ್ಮ ಅಣ್ಣವರು ಅಲ್ಲಿ ಇವರ ಒಂದು ಐದಾರು ಮಂದಿ ಕೂಡಿ ಒಂದು ಲೇಔಟ್ ಮಾಡಿದ್ರು.
ಹ್ಞೂ
ಈ ಪವಾಡ್ ಶೆಟ್ರು ಅಂತ ಅದಾರೆ, ಶೆಟ್ರು ಇದ್ದಾರೆ, ಅವ್ರ ಹೊಲ ಊರ ಮುಂದಿನ ಹೊಲ. ಆ ಹೊಲದಲ್ಲಿ ಇವರು ಪ್ಲಾಟ್ಗಳನ್ನು ಮಾಡಿದರು. ಇವರು ಕೇವಲ ಒಂದು ಹತ್ತು ಮಂದಿ ಕೂಡಿ ಪ್ಲಾಟ್ಗಳನ್ನು ಮಾಡಿದಾಗ ಅದು ರೋಡ್ ಸೈಡಿಗೆ ಇವತ್ತೇನು ಶಿರಹಟ್ಟಿ ಬಸ್ ಸ್ಟ್ಯಾಂಡಿನ ಬಾಜುಕಿರ್ತಕ್ಕಂಥ ಬೆಳ್ಳಟ್ಟಿ ರೋಡ್ ಇದೆಯಲ್ಲ, ಆ ರೋಡಿಗೆ ರೋಡಿಗೆ ಒಂದೊಂದು ಸೈಟ್ಗಳನ್ನು ಹಿಂದಿನ ಬಾಜು ದೊಡ್ಡ ದೊಡ್ಡ ಸೈಟು, ಅರ್ಧ ಎಕರೆ ಸೈಟ್ ಇದೆ ನಮ್ಮದು, ಅರ್ಧ ಎಕರೆ ಪ್ಲಾಟ್ಗಳು.
ಹ್ಞೂ ಹ್ಞೂ
ಹೀಗೆ ಮುಂದೆ ಒಂದು ರೋಡಿಗೆ ಎರಡು ಗುಂಟಿದ್ದು, ಹಿಂದಿನ ಹದಿನಾಲ್ಕು ಹದಿನೆಂಟು ಗುಂಟೆ ಪ್ಲಾಟ್ಗಳನ್ನು ಮಾಡಿ ಇವರು ಹತ್ತು ಜನರಿಗೆ ಆಗಿನ ಕಾಲದಲ್ಲಿ ಎಷ್ಟು ಮೂರು ರೂಪಾಯಿ, ಮೂರು ಸಾವಿರ ನಾಲ್ಕು ಸಾವಿರಕ್ಕೆ ಆ ಆ ಪ್ಲಾಟನ್ನು ಹಿಡಿದ್ರು ನಮ್ಮ ಅಣ್ಣವರು.
ಹ್ಞೂ
ಯಾಕೆಂದರೆ ಅವ್ರ ಪಗಾರದೊಳಗೆ ಮನೆ ನಡೀತಿತ್ತು. ಇದೆಲ್ಲ ಉತ್ಪನ್ನ ಚಾಲು ಆದಾಗ ಆ ಜಾಗವನ್ನು ಹಿಡಿದು ಮುಂದಾಳತ್ವದಲ್ಲಿ ಅದನ್ನೆಲ್ಲ ಎನ್ ಎ ಮಾಡಿಸಿಸಿ, ಲೇಔಟ್ ಮಾಡಿಸಿಸಿ ಅದನ್ನೆಲ್ಲ ಮಾಡಿದಾಗ ನನಗೆ ಎರಡನೇ ಪ್ಲಾಟ್ ಸಿಗ್ತದೆ. ಲಾಟ್ರಿ ಡ್ರಾ ಮಾಡಿದರು, ಎರಡನೇ ಪ್ಲಾಟ್ ಬಂತು. ಅದನ್ನೇನು ಅಂತಂದರೆ ಆಗಿನ ಕಾಲದಲ್ಲಿ ನಮ್ಮ ರೊಕ್ಕ ಭಾಳ ಬರಾಕತ್ತಲ್ಲ, ಆವಾಗ ಬಿಲ್ಡಿಂಗ್ ಕಟ್ಟೋಣ ಅಂತೇಳಿ ಬಿಲ್ಡಿಂಗ್ ಕಟ್ಟಿದ್ವಿ ಸಿರಹಟ್ಟಿ ಸಿರಹಟ್ಟಿ.
ಎಲ್ಲಿ? ಶಿರಹಟ್ಟಿಯಲ್ಲಿ.